ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯು ಭಯಭ್ರಾಂತಳಾಗಿ ರಾಕ್ಷಸಿಯರಿಂದ ಹೆದರಿಸಲ್ಪಟ್ಟು ಪ್ರಾಣವನ್ನೇ ಕಳೆದುಕೊಳ್ಳಬೇಕೆಂಬ ವಿಷಾದದಲ್ಲಿರುವಾಗಲೇ ಹನುಮಂತನು ಆಕೆಯ ಕಣ್ಣಿಗೆ ಬೀಳುತ್ತಾನೆ. ಆ ಕಣ್ಣಿಗೆ ಬೀಳುವುದಕ್ಕಿಂತಲೂ ಮೊದಲು ಆತನು ಹೇಳಿದ ರಾಮನ ಕಥೆಯು ಕಿವಿಗೆ ಬೀಳುತ್ತದೆ. ಆಕೆಯ ತಲೆ ಎತ್ತಿ ನೋಡಿದಾಗ ಆ ಸಣ್ಣ ಕಪಿಯು ಕಾಣಿಸುತ್ತದೆ. ಶ್ವೇತವಸ್ತ್ರಧಾರಿಯಾಗಿದ್ದ ಆ ಕಪಿಯನ್ನು ಕಂಡು ಆ ಕಪಿಯ ಬಾಯಲ್ಲಿ ಇಂತಹ ಮಾತುಗಳು ಬರುತ್ತಿರುವುದು ಇದು ಸ್ವಪ್ನವೂ ಅಲ್ಲ, ನಿಜವೇ ಆಗಿದ್ದರೆ ಈತ ಯಾರಿರಬಹುದು ಎಂಬ ಸಂದಿಗ್ಧತೆಯಲ್ಲಿ ಬೀಳುತ್ತಾಳೆ. ಹವಳದ ಬಣ್ಣದ ಮುಖವುಳ್ಳವನು, ಮಹಾ ತೇಜಸ್ವಿಯು, ಮಾರುತಪುತ್ರನೂ ಆದ ಹನುಮಂತನು ಮರದಿಂದ ಇಳಿದು ವಿನಯದಿಂದ ಕೂಡಿದ ರೂಪವನ್ನು ತಾಳಿ ದೈನ್ಯವನ್ನು ತೋರಿಸಿಕೊಳ್ಳುತ್ತಾ ಸೀತೆಗೆ ನಮಸ್ಕರಿಸಿ ಸ್ವಲ್ಪ ಹತ್ತಿರಕ್ಕೆ ಬಂದು ತಲೆಯ ಮೇಲೆ ಕೈಜೋಡಿಸಿಟ್ಟುಕೊಂಡು ಮಧುರವಾದ ಮಾತಿನಿಂದ ಆಕೆಯನ್ನು ಹೀಗೆಂದು ಸಂಬೋಧಿಸಿದನು. ಎಲೈ ಕಮಲದೆಲೆಯಂತೆ ಕಣ್ಣುಗಳುಳ್ಳವಳೆ, ಮಾಸಿದ ರೇಷ್ಮೆಯ ವಸ್ತ್ರವನ್ನು ಉಟ್ಟಿರುವವಳೆ, ಯಾರು ತಾಯಿ ನೀನು? ಎಲೈ ನಿರ್ದೋಷಿಯೇ, ಮರದ ಕೊಂಬೆಯನ್ನು ಅಪ್ಪಿಕೊಂಡು ನಿಂತಿರುವೆಯಲ್ಲ, ಏತಕ್ಕಾಗಿ ನಿನ್ನ ಕಣ್ಣುಗಳಿಂದ ದುಃಖದ ಕಣ್ಣೀರು ಕಮಲದ ಎಲೆಗಳಿಂದ ಜಾರಿ ಬೀಳುತ್ತಿರುವ ನೀರಿನಂತೆ ಸುರಿಯುತ್ತಿದೆ? ಎಲೈ ಮಂಗಳೆಯೇ, ನೀನು ದೇವತೆಗಳ ಪೈಕಿಯಾಗಲಿ, ಅಸುರರ ಪೈಕಿಯಾಗಲಿ, ನಾಗ ಗಂಧರ್ವ ರಾಕ್ಷಸರ ಪೈಕಿಯಾಗಲಿ, ಯಕ್ಷ ಕಿನ್ನರರ ಪೈಕಿಯಾಗಲಿ ಯಾರಾದರೂ ಆಗಿರುವೆಯಾ? ಎಲೈ ಸುಂದರಿಯೇ, ನೀನು ರುದ್ರ ಮರುತ್ತುಗಳ ಪೈಕಿ ಯಾರಾದರೂ ಆಗಿರುವೆಯಾ ಅಥವಾ ವಸುಗಳ ಪೈಕಿ ಆಗಿರುವೆಯಾ? ಎಲೈ ಉತ್ತಮಾಂಗನೆಯೇ, ನೀನು ದೇವತೆಯೆಂದು ನನಗೆ ತೋರುತ್ತಿದೆ. ಚಂದ್ರನನ್ನು ಅಗಲಿ ನಕ್ಷತ್ರಗಳಲ್ಲಿ ಶ್ರೇಷ್ಠವಾಗಿ ಸಕಲ ಶ್ರೇಷ್ಠ ಗುಣಗಳಿಂದ ಕೂಡಿ ದೇವಲೋಕದಿಂದ ಬಿದ್ದು ಬಿಟ್ಟಿರುವ ರೋಹಿಣಿಯಾಗಿರುವೆಯಾ? ಎಲೈ ಕಲ್ಯಾಣಿ, ದೋಷರಹಿತವಾದ ಕಣ್ಣು ಕಣ್ಣುಗಳುಳ್ಳವಳೆ, ಯಾರು ನೀನು? ಎಲೈ ಕಪ್ಪಾದ ಕಣ್ಣುಗಳುಳ್ಳವಳೆ, ಕೋಪದಿಂದಲೂ ಪ್ರಮಾದದಿಂದಲೂ ಪತಿಯಾದ ವಸಿಷ್ಠರನ್ನು ಕೋಪಗೊಳಿಸಿ ಬಂದಿರುವ ಅರುಂಧತಿಯಲ್ಲ ತಾನೇ ನೀನು? ಎಲೈ ಸುಂದರಾಂಗಿ, ನಿನ್ನ ಮಗನಾರು, ತಂದೆಯಾರು, ಸಹೋದರನಾರು, ನಿನ್ನ ಪತಿಯು ಯಾರು? ಈ ಲೋಕದಿಂದ ಪರಲೋಕಕ್ಕೆ ತೆರಳಿದ ಯಾರಿಗಾದರೂ ನೀನು ದುಃಖಿಸುತ್ತಿರುವೆಯಾ? ನಿನ್ನ ಅಳುವಿಕೆಯಿಂದಲೂ ಬಹಳವಾಗಿ ನಿಟ್ಟುಸಿರು ಬಿಡುವಿಕೆಯಿಂದಲೂ ಭೂಮಿಯನ್ನು ಮುಟ್ಟಿರುವುದರಿಂದಲೂ ರಾಜಲಕ್ಷಣಗಳನ್ನು ಪಡೆದಿರುವುದರಿಂದಲೂ ನೀನು ದೇವತೆಯಾಗಿರಲಿಕ್ಕಿಲ್ಲ. ಏಕೆಂದರೆ ದೇವತೆಗಳು ನೆಲವನ್ನು ಮುಟ್ಟಿ ನಿಲ್ಲುವುದಿಲ್ಲ, ನೆಲದಿಂದ ಮೇಲೆಯೇ ನಿಂತಿರುತ್ತಾರೆಂಬ ಸೂಚನೆ ವಿಚಾರವಿದೆ.
ನನಗೆ ಕಾಣುತ್ತಿರುವ ನಿನ್ನ ಅವಯವ ಸೌಷ್ಠವದಿಂದಲೂ ಸಾಮುದ್ರಿಕ ಲಕ್ಷಣಗಳಿಂದಲೂ ನೀನು ರಾಜನ ಪಟ್ಟದರಸಿಯಾದ ರಾಜಕನ್ಯೆಯಾಗಿರಬೇಕೆಂದು ನನಗೆ ತೋರುತ್ತದೆ. ಜನಸ್ಥಾನದಿಂದ ರಾವಣನು ಬಲಾತ್ಕರಿಸಿ ಅಪಹರಿಸಿ ತಂದ ಸೀತೆಯೇ ನೀನಾಗಿದ್ದರೆ ಅದನ್ನು ನನಗೆ ಹೇಳು. ನಿನಗೆ ಶುಭವಾಗಲಿ. ನಿನ್ನ ದೈನ್ಯವನ್ನು, ಅತಿಮಾನುಷ ಸೌಂದರ್ಯವುಳ್ಳ ರೂಪವನ್ನು, ತಪಸ್ಸಿನಿಂದ ಕೂಡಿದ ವೇಷವನ್ನು ನೋಡಿದರೆ ನೀನೇ ರಾಮನ ಅರಸಿ ಎಂಬುದು ಖಂಡಿತ. ಹನುಮಂತನ ಮಾತಿನ ಶೈಲಿಯೇ ಅದ್ಭುತ. ಇಡೀ ಸುಂದರಕಾಂಡದಲ್ಲಿ ಅದಕ್ಕೂ ಮುನ್ನ ಶ್ರೀರಾಮನನ್ನು ಭೇಟಿಯಾದಾಗ ಆತನ ಮಾತಿನ ವೈಖರಿ, ಶಬ್ದಗಳ ಜೋಡಣೆ ಪ್ರತಿಯೊಂದು ಕೂಡ ಅತ್ಯದ್ಭುತವಾದದ್ದು. ಎದುರಿಗಿರುವವರಿಗೆ ಬಹಳ ಥಟ್ಟನೆ ಬಹುಬೇಗ ಆತನಲ್ಲಿ ಸಂಪೂರ್ಣವಾದ ನಂಬಿಕೆಯುಂಟಾಗುವಂತೆ ಮಾತಾಡುವುದ ಮಾತಾಡುವ ಕುಶಲತೆ ಆ ಹನುಮಂತನಿಗೆ ಸಿದ್ಧಿಸಿತ್ತು. ರಾಮ ಸಂಕೀರ್ತನದಿಂದ ಹರ್ಷಗೊಂಡ ಆ ಸೀತೆಯು ಆತನ ಮಾತನ್ನು ಕೇಳಿ ಮರವನ್ನು ಒರಗಿಕೊಂಡು ನಿಂತಿದ್ದ ಹನುಮಂತನನ್ನು ಕುರಿತು ಇಂತೆಂದಳು. ಭೂಮಿಯಲ್ಲಿರುವ ರಾಜಶ್ರೇಷ್ಠರಲ್ಲಿ ಮುಖ್ಯನು, ಆತ್ಮಜ್ಞಾನಿಯು, ಶತ್ರು ಸೈನ್ಯವನ್ನು ಸುಟ್ಟು ಬಿಡುವವನೂ ಆಗಿದ್ದ ದಶರಥನ ಸೊಸೆ ನಾನು. ಮಹಾತ್ಮನಾಗಿರುವ ವಿದೇಹರಾಜನಾದ ಜನಕರಾಜನ ಮಗಳು ನಾನು. ಸೀತೆ ಎಂಬ ಹೆಸರುಳ್ಳ ನಾನು ಬುದ್ಧಿವಂತನಾದ ರಾಮನ ಭಾರ್ಯೆ. ಅಲ್ಲಿ ದಶರಥನು ಅರಮನೆಯಲ್ಲಿ ನಾನು ಹನ್ನೆರಡು ವರ್ಷ ಕಾಲ ಮಾನುಷ ಭೋಗಗಳನ್ನು ಅನುಭವಿಸುತ್ತಾ ಸಕಲ ಇಷ್ಟಾರ್ಥಗಳ ಸಮೃದ್ಧಿಯನ್ನು ಪಡೆದಿದ್ದೆನು. ಹದಿಮೂರನೆಯ ವರ್ಷದಲ್ಲಿ ಇಕ್ಷ್ವಾಕುನಂದನನಾದ ರಾಮನಿಗೆ ರಾಜ್ಯಾಭಿಷೇಕ ಮಾಡಲು ರಾಜನು ಪುರೋಹಿತರ ಸಮೇತನಾಗಿ ಆರಂಭಿಸಿದನು. ರಾಮನ ಅಭಿಷೇಕಕ್ಕಾಗಿ ಪದಾರ್ಥಗಳನ್ನು ಶೇಖರಿಸುತ್ತಿರಲಾಗಿ ಕೈಕೇಯಿ ಎಂಬ ದೇವಿಯು ತನ್ನ ಪತಿಯನ್ನು ಕುರಿತು, ರಾಮನಿಗೆ ಅಭಿಷೇಕ ಮಾಡುವುದಾದರೆ ನಾನು ಇನ್ನು ಪಾನ ಮಾಡಲಾರೆ, ಊಟ ಮಾಡುವುದಿಲ್ಲ, ಇದೇ ನನ್ನ ಜೀವಿತಕ್ಕೆ ಅಂತ್ಯ. ಎಲೈ ರಾಜಶ್ರೇಷ್ಠನೇ, ಹಿಂದೆ ನೀನು ಪ್ರೀತಿಯಿಂದ ಮಾತು ಕೊಟ್ಟಿದ್ದುದು ವ್ಯರ್ಥವಾಗದೇ ಇರುವುದಾದರೆ ರಾಮನು ಕಾಡಿಗೆ ಹೋಗಲಿ ಎಂದಳು. ಸತ್ಯ ವಾಕ್ಯವುಳ್ಳ ಆ ರಾಜನು ತನ್ನ ದೇವಿಗೆ ಮಾಡಿದ್ದ ವರದಾನವನ್ನು ನೆನಪಿಗೆ ತಂದುಕೊಂಡು ಕೈಕೇಯಿಯು ಆಡಿದ ಕ್ರೂರವೂ ಅಪ್ರಿಯವೂ ಆದ ಮಾತನ್ನು ಕೇಳಿ ಮೈಮರೆತನು. ಅನಂತರ ಸತ್ಯದಲ್ಲಿಯೂ ಧರ್ಮದಲ್ಲಿಯೂ ದೃಢವಾಗಿ ನಿಂತ ಮುದುಕನಾದ ಆ ರಾಜನು ಅಳುತ್ತಾ ಕೀರ್ತಿವಂತನಾದ ತನ್ನ ಹಿರಿಯ ಮಗನನ್ನು ರಾಜ್ಯಕ್ಕಾಗಿ ಬೇಡಿದನು. ಭಾಗ್ಯವಂತನಾದ ಆತನಾದರೂ ತಂದೆಯ ಮಾತನ್ನು ಅಭಿಷೇಕಕ್ಕಿಂತಲೂ ಪ್ರಿಯವೆಂದು ಮೊದಲೇ ಮನಸ್ಸಿನಲ್ಲಿ ಸಂಕಲ್ಪಿಸಿ ಮಾತಿನಲ್ಲಿಯೂ ಅದನ್ನು ಅನುಮೋದಿಸಿದನು. ಸತ್ಯ ಪರಾಕ್ರಮಿಯಾದ ರಾಮನು ಕೊಡುವವನೇ ಹೊರತು ತೆಗೆದುಕೊಳ್ಳುವವನಲ್ಲ.
ಪ್ರಾಣದಾಸೆಗಾದರೂ ಸರಿಯೇ ಏನೊಂದು ಅಪ್ರಿಯವನ್ನು ಆಡನು. ಮಹಾ ಕೀರ್ತಿವಂತನಾದ ಆತನು ಬೆಲೆಬಾಳುವ ವಸ್ತುಗಳನ್ನು ಬಿಸುಟು ಮನಃಪೂರ್ವಕವಾಗಿ ರಾಜ್ಯವನ್ನು ತೊರೆದು ನನ್ನ ಪೋಷಣೆ ರಕ್ಷಣೆಗಳನ್ನು ನನ್ನ ತಾಯಿಗೆ ಒಪ್ಪಿಸಿದನು. ನಾನಾದರೂ ವನಕ್ಕೆ ತೆರಳುವವಳಾಗಿ ಬೇಗನೆ ಆತನ ಮುಂದೆಯೇ ಹೊರಟು ನಿಂತೆನು. ಆತನನ್ನು ಬಿಟ್ಟು ನನಗೆ ಸ್ವರ್ಗವಾಸವೂ ಕೂಡ ರುಚಿಸದು. ಮಿತ್ರರನ್ನು ಆನಂದಪಡಿಸತಕ್ಕ ಮಹಾಭಾಗ್ಯಶಾಲಿಯಾದ ಲಕ್ಷ್ಮಣನು ನನಗೆ ನಮಗಿಂತಲೂ ಮುಂದೆಯೇ ಅಣ್ಣನನ್ನು ಹಿಂಬಾಲಿಸುವುದಕ್ಕೋಸ್ಕರ ನಾರು ಮಡಿಗಳಿಂದ ಅಲಂಕೃತನಾಗಿ ನಿಂತನು. ಅಂಥ ನಾವು ದೃಢ ಸಂಕಲ್ಪವುಳ್ಳವನಾಗಿ ಒಡೆಯನ ಆಜ್ಞೆಯನ್ನು ಗೌರವಿಸಿ ಹಿಂದೆ ಕಾಣದಿದ್ದ ಭೀಕರ ನೋಟವುಳ್ಳ ಅರಣ್ಯವನ್ನು ಪ್ರವೇಶಿಸಿದೆವು. ದಂಡಕಾರಣ್ಯದಲ್ಲಿ ವಾಸ ಮಾಡುತ್ತಿರುವಾಗ ಎಣೆಯಿಲ್ಲದ ಪರಾಕ್ರಮವುಳ್ಳ ಆ ರಾಮನ ಭಾರ್ಯೆಯಾದ ನನ್ನನ್ನು ದುರಾತ್ಮನಾದ ರಾವಣನೆಂಬ ರಾಕ್ಷಸನು ಅಪೇಕ್ಷಿಸಿ ಕದ್ದು ತಂದನು. ನಾನು ಒಪ್ಪಲಿಲ್ಲವಾದ್ದರಿಂದ ಆತನು ನನಗೆ ಇನ್ನು ಎರಡು ತಿಂಗಳ ಕಾಲ ಜೀವದ ಅನುಗ್ರಹವನ್ನು ನೀಡಿರುವನು. ಎರಡು ತಿಂಗಳು ಕಳೆದ ಬಳಿಕ ನಾನು ಪ್ರಾಣವನ್ನು ನೀಗುವೆನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತ ಮೂರನೆಯ ಸರ್ಗವು ಸಮಾಪ್ತವಾದುದು. ಈ ರೀತಿಯಾಗಿ ಸೀತೆಯು ಧೈರ್ಯದಿಂದ ಆ ಹನುಮಂತನ ಮಾತುಗಳಿಂದ ಪ್ರೇರಣೆಗೊಂಡವಳಾಗಿ ತನ್ನ ಕಥೆಯೆಲ್ಲವನ್ನು ಆ ಹನುಮಂತನ ಎದುರಿಗೆ ಹೇಳಿಕೊಳ್ಳುತ್ತಾಳೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.